Hi friends, spicy ki hi friends spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಈ ಥರ ಸೂಪರಾಗಿರೋ ಸಿಂಪಲಾಗಿರೋವಂಥ ಬಿರಿಯಾನಿ ಮಾಡೋಣ. ಚಿಕನ್ ಬಿರಿಯಾನಿ ಕುಕ್ಕರಲ್ಲಿ ಸುಲಭವಾಗಿ ಬೇಗನೆ ಮಾಡುವಂಥ ಚಿಕನ್ ಬಿರಿಯಾನಿ ಇದು. ತುಂಬಾ ಟೇಸ್ಟಿಯಾಗಿ ಸಿಂಪಲ್ಲಾಗಿ ಮಾಡುವಂಥ ಬಿರಿಯಾನಿ, ಜಾಸ್ತಿ ಮಸಾಲೆ ಏನೂ ಹಾಕದೆ ಮಾಡುವಂಥದ್ದು. ಇದಕ್ಕೆ ಬೇಕಾಗಿರೋದು ಎರಡು ದೊಡ್ಡ ಈರುಳ್ಳಿ, ಈರುಳ್ಳಿ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಅರ್ಧ ಕೆ ಜಿ ಚಿಕನ್ನು ಮತ್ತು ಗರಂ ಮಸಾಲ ಐಟಮು. ಮತ್ತು ಇದು ನೋಡಿ ಬಾಸುಮತಿ ಅಕ್ಕಿ, ಇದನ್ನು ಒಂದು ಲೋಟದಷ್ಟು ತೊಗೊಂಡಿದ್ದೀನಿ. ಮತ್ತು ನಾರ್ಮಲ್ ಅಕ್ಕಿ ಒಂದು ಲೋಟದಷ್ಟು ತೊಗೊಂಡಿದ್ದೀನಿ. ಎರಡನ್ನೂ ಚೆನ್ನಾಗಿ ತೊಳೆದು ಒಂದು ಗಂಟೆಗಳ ಕಾಲ ನೆನೆಸೋಕ್ಕಿಡೋಣ. ಇಲ್ಲಿ ಚಿಕನ್ನು, ಅದಕ್ಕೆ ಕೊತ್ತಂಬರಿ ಪುಡಿ ಒಂದು ಸ್ಪೂನ್, ಖಾರದ ಪುಡಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಒಂದು ಸ್ಪೂನು, ಉಪ್ಪು ಮತ್ತು ಮೊಸರು ಇಷ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಸುಮಾರು ಒಂದು ಗಂಟೆಗಳ ಕಾಲ ಇದನ್ನು ನೆನೆಸೋಕ್ಕಿಡೋಣ. ಚೆನ್ನಾಗಿ ನೆನೆಲಿ ಅಕ್ಕಿ ಮತ್ತು ಚಿಕನ್ನು. ಇಲ್ಲಿ ಕುಕ್ಕರ್ ಇಟ್ಕೊಂಡು ಒಂದೆರಡು ಸ್ಪೂನಷ್ಟು ಆಯಿಲು, ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಹಾಕಿ ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಚಕ್ಕರೆ ಮೊಗ್ಗು, ಕಲ್ಲುವು, ಪಲಾವ್ ಎಲೆ ಇಷ್ಟನ್ನು ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಉದ್ದುದಾಗಿ ಹಚ್ಚಿರೋ ದೊಡ್ಡದು ಎರಡು ಈರುಳ್ಳಿನೂ ಹಾಕ್ಕೊಂಡು ಈ ಥರ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದಮೇಲೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊನ ಹಾಕ್ಕೊಳ್ಳೋಣ. ಅದನ್ನು ಚೆನ್ನಾಗಿ ಒಂದು ಐದು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೇ ಕೊತ್ತು ಪುದೀನ ಸೊಪ್ಪು ಹಾಕೋಣ. ಇಲ್ಲಿ ಚಿಕನಿಗೆ ಒಂದು ಸ್ಪೂನು ಕಲ್ಸಕ್ಕೆ ಹಾಕಿದ್ದೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟು. ಈ ಒಗ್ಗರಣೆಗೆ ಒಂದು ಸ್ಪೂನು ಹಾಕ್ತಾಯಿದ್ದೀನಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು. ಮತ್ತು ಸ್ವಲ್ಪ ಗ ಬಿರಿಯಾನಿ ಪುಡಿ, ಉಪ್ಪು ಮತ್ತು ಒಂದು ಸ್ಪೂನಷ್ಟು ಮೊಸರು ಇದಕ್ಕೆ ಹಾಕ್ತಾಯಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಫ್ರೈ ಆದಮೇಲೆ ಈ ನೆನೆಸಿಟ್ಟಿದ್ದಂಥ ಚಿಕನ್ನ ಇದಕ್ಕೆ ಹಾಕ್ಕೊಳ್ಳೋಣ. ಇದನ್ನು ಸುಮಾರು ಐದು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕು. ಆ ಚಿಕನ್ನಲ್ಲಿರೋ ನೀರೆಲ್ಲ ಬಿಟ್ಕೊಂಡು ಚೆನ್ನಾಗಿ ಬೇಯಬೇಕದು. ಬೇಯೋ ತನಕ ಇದನ್ನು ಮುಚ್ಚಿ ಹತ್ತು ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಚಿಕನ್ ಚೆನ್ನಾಗಿ ಬೆಂದಿದೆ, ಆಯಿಲೆಲ್ಲ ಮೇಲೆ ಬಂದಿದೆ. ಈಗ ಚಿಕನ್ನು ಸಾಫ್ಟಾಗಿ ಬೆಂದಿದೆ ಮಸಾಲೆಯಲ್ಲಿ. ಈ ಟೈಮಲ್ಲಿ ಅಕ್ಕಿ ಮತ್ತು ನೀರು ನೆನೆಸಿಟ್ಟಿದ್ದನ್ನು ಹಾಕ್ಕೊಳ್ಳೋಣ. ಇಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಎರಡು ಗ್ಲಾಸ್ ಅಕ್ಕಿಗೆ ಒಂದೂವರೆ ಒಂದೂವರೆ ಮೂರು ಗ್ಲಾಸ್ ನೀರು ಹಾಕಿ ನೆನೆಸಿಟ್ಟಿದ್ದೆ. ಹಾಕಿ ಕುದಿಸಿ ಮತ್ತು ಒಂದೇ ಒಂದು ವಿಸಲ್ ಬರ್ಸ್ಕೊಂಡು ಕೂಗಿಸ್ಕೊಂಡು ತೆಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬಿರಿಯಾನಿ ಸಿಂಪಲಾಗಿ ಸೂಪರಾಗಿ ರೆಡಿ ಆಯ್ತು ನೋಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸರ್ವ್ ಮಾಡಿಕೊಂಡ್ರೆ ಬಿಸಿ ಬಿಸಿ ಚಿಕನ್ ಬಿರಿಯಾನಿ ರೆಡಿ ಆಯಿತು. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ ಬಿರಿಯಾನಿ. ಬಿರಿಯಾನಿ ಜೊತೆ ಮೊಸರು ಬಜ್ಜಿ ಜೊತೆ ಬಿರಿಯಾನಿ ಒಂದು ಒಳ್ಳೆ ಕಾಂಬಿನೇಷನು. ಈ ಥರ ಸಿಂಪಲಾಗಿ ಕುಕ್ಕರಲ್ಲಿ ಒಂದು ಅರ್ಧ ಗಂಟೆ ಗಂಟೆಗಳ ಟೈಮ್ ಒಳಗೇ ಆಗೋಗ್ಬಿಡುತ್ತೆ ಈ biryani. Thank you friends. Kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಈ ಥರ ಸೂಪರಾಗಿರೋ ಸಿಂಪಲಾಗಿರೋವಂಥ ಬಿರಿಯಾನಿ.